ಸಚಿವ ರಾಜಣ್ಣ ಮಗನ ಕೊಲೆಗೆ ನಡೆದಿತ್ತ ಸಂಚು. ಪುಷ್ಪ ರಾಕಿ ಫೋನ್ ಕಾಲ್ ರೆಕಾರ್ಡ್ನಲ್ಲಿ ಏನಿದೆ ಗೊತ್ತಾ?
ಏ ಸೋಮಣ್ಣ, ಅದೇ ಕೆ ಆರ್ ರಾಜಣ್ಣ ಅವ್ರ ಮಗನ್ ಎತ್ತಬೇಕು ಅಂತ ಎಲ್ಲ ಪ್ಲಾನ್ ಮಾಡಿ ಮಾತಾಡ್ಕೊಂಡವ್ರ ಗುರು.
ಬಯಲಾಯ್ತು ಎಂಎಲ್ಸಿ ರಾಜೇಂದ್ರನ ಕೊಲೆ ಸ್ಕೆಚ್. ಸ್ಫೋಟಕ ಆಡಿಯೋ.
ಜೈಪುರದವ್ರು ಇಬ್ರು ಕಳ್ಸಿದ್ದ ಅವನು, ಗೊತ್ತಾ ನೀನ್?
ಡೆಕೋರೇಷನ್ಗ?
ಹ್ಮ್, ಡೆಕೋರೇಷನ್ ಒಳಗಡೆ ಡೆಕೋರೇಷನ್ ಮಾಡೋರು, ನಾವು ಡೆಕೋರೇಷನ್ ಮಾಡೋರೆ ಅಂತ ಒಳಗ್ ನುಗ್ಗೋರೆ ಗೊತ್ತಾ ಜೈಪುರದವ್ರು.
ಹಾ,
ಸಚಿವ ಕೆಎನ್ ರಾಜಣ್ಣ ಹನಿಟ್ರ್ಯಾಪ್ ವಿಚಾರದಲ್ಲಿ ಎದ್ದ ಗೊಂದಲ ಇದೀಗ ಕೊಲೆ ಸಂಚಿಗೂ ಲಿಂಕ್ ಆಗಿದೆ ಅನ್ನೋ ಮಾಹಿತಿ ಬಹಿರಂಗವಾಗಿದೆ. ಕೆಲವು ದಿನಗಳ ಹಿಂದೆ ಸಚಿವ ರಾಜಣ್ಣನ ಮಗನಾದ ಎಂಎಲ್ಸಿ ರಾಜೇಂದ್ರ ರಾಜಣ್ಣ ನನ್ನ ಮೇಲೆ ಹನಿಟ್ರ್ಯಾಪ್ ಪ್ರಯೋಗ ನಡೆದಿತ್ತು ಅಂತ ಹೇಳಿಕೆಯನ್ನ ಕೊಟ್ಟಿದ್ರು.
ಫೋನ್ಸ್ ಕಾಲ್ಸ್ ಬರ್ತಿದೆ ಅಂತ ಮಾತನ್ನ ನಾನು ನಿಮ್ಮ ಹತ್ರ ಮೊದಲ ಬಾರಿ ಮಾತಾಡಿದಾಗಲೂ ಫೋನ್ಸ್ ಕಾಲ್ಸ್ ಬರ್ತಿದೆ ಅಂತ ನಾನು ಹೇಳಿದ್ದೆ. ಆದ್ರೆ ಇವತ್ತು ನಾನು ನನ್ನ ದೂರು ಕೊಟ್ಟಿರುವಂತದ್ದು ನನಗೆ ಕಳೆದ ನವೆಂಬರ್ ಇಪ್ಪ ನವೆಂಬರ್ ಹದಿನಾರನೇ ತಾರೀಕು ನನ್ನ ಮಗಳು ಬರ್ಡೇ ನಡೆಯುತ್ತೆ. ಆ ಮಗಳು ಬರ್ಡೇ ನಡೆಯೋ ಸಂದರ್ಭದಲ್ಲಿ ಮನೆಗೆ ಏನು ಆ, ಶಾಮಿಯಾನ ಹಾಕಕ್ ಬರ್ತಾರೆ ಒಂದ್ ದಿನದ ಹಿಂದೆ, ಹದಿನಾರು ನನ್ನ ಮಗಳು ಬರ್ಡೇ ಇರುತ್ತೆ. ಒಂದ್ ದಿನದ ಹಿಂದೆ ಶಾಮಿಯಾನ ಹಾಕಕ್ ಯಾರು ಬರ್ತಾರೆ, ಆ ಶಾಮಿಯಾನ ಹಾಕಕ್ ಬಂದಂತವ್ರು ಆ, ನನಗೆ ಅಸಲ್ಟ್ ಮಾಡ್ಬೇಕು, ಇಲ್ಲ ಮ- ಅದೇ ನೀವು ಯಾವ ಹೇಳ್ತಾರೆ ಮರ್ಡರ್ ಮಾಡ್ಬೇಕು, ಸುಪಾರಿ ಕೊಟ್ಟು ನನ್ನ ಮರ್ಡರ್ ಮಾಡ್ಬೇಕು ಅಂತ ನವೆಂಬರ್ ಹದಿನೈದನೇ ತಾರೀಕು ಮನೆಗೆ ಬಂದಿರ್ತಾರೆ.
ಇದರ ಹಿಂದೆ ಯಾರಿದ್ದಾರೆ, ಎಷ್ಟು ದೊಡ್ಡ ಮಹಾ ನಾಯಕರಿದ್ದಾರೆ ಅನ್ನುವಂತಹ ಅನುಮಾನ ಇರುವಾಗಲೇ ಇದೇ ರಾಜೇಂದ್ರನ ಕೊಲೆಗೆ ಸಂಚು ನಡೆದಿತ್ತು ಅನ್ನೋ ಮಾಹಿತಿಯೊಂದು ಸ್ಫೋಟಕ ಮಾಹಿತಿಯೊಂದು ಹೊರಬಿದ್ದಿದೆ.
ಪ್ರೆಸಿಡೆಂಟ್ ಹೊಡಿಬೇಕು ಪ್ರೆಸಿಡೆಂಟ್ ಹೊಡಿಬೇಕು ಅಂತ ಇದ್ದ.
ಹಾ, ಏ ಅವ್ರಿಗುನು ಅದೇ ಕೆಲ್ಸನೇ ಮಾಡಿದಿದ್ದವನು, ಅದೈತೆ ಬಿಡು ಅವ್ನ ಮನ್ಸಲ್ಲಿ, ಅವ್ರಿಗೆ ಹೊಡಿಲೇಬೇಕು ಅಂತ ಐತೆ.
ಈ ಸಡನ್ ಆಗಿ ಇತ್ತಿರ್ಕಣಲ್ಲ.
ಈಗ ತೋಟ ತೋಟಕ್ ಹೋಗಿದ್ದು ನನ್ಗ್ ಗೊತ್ತಿತ್ತೇನಪ್ಪ?
ಹೌದೌದೌದು.
ನೀವ್ ಯಾವಾಗ ಅಣ್ಣನ್ ಬರ್ತಡೆ ಅನ್ನೋದೇ ನನ್ಗ್ ಗೊತ್ತೇ ಇಲ್ಲ. ನಾನ್ ಎಂದ ನಾವ್ ಅಣ್ಣಂಗ್ ಫೋನ್ ಮಾಡಿದೀನ?
ಹ್ಮ್, ಆಟಿಕಾ ಬಾಬು
ಹಾ ಹ್ಞೂ, ಆಟಿ ಕಬಾಬು ಸು ಅವ್ನ್ ಬಂದ್ಬಿಡ್ತಾನ, ನೀನ್ ಹೋಗೋ ಕಾಡೆ ನನ್ ಮಗ್ನೆ ಎಲ್ಲಿದ್ಯೋ ಅವ್ನ್ ಹೋಗ್ಬಿಡ್ತಾನೆ, ಹೋಗೋ ನೀನು ಅಟಿ ಕಬಾಬು ತವ ಫಸ್ಟ್ ಹೋಗಲ್ಲಿರು.
ನಾವು ಫೋಟೋ ಶೂಟ್ ಮಾಡಿಸಿದ್ವಿ. ಹಾ
ಎಷ್ಟು ಮಾತ್ ಅಂದಿಲ್ಲ ಅವನು. ಇದೇ ಮಾತ್ ನಾನು ಅವನ ಎದುರುಗಡೆನೆ ಹೇಳ್ತೀನಿ, ಯಾಕೆ ನೀನ್ ಅಂದಿಲ್ವಾ ಅಂತ ನಾನೇ ಕೇಳ್ತೀನಿ ಅಣ್ಣನ ಎದುರುಗಡೆ.
ಹಾ,
ಅಣ್ಣ ಬರ್ಬೇಕು, ಅಣ್ಣನ್ ಮುಂದೆ ಹೇಳ್ಬೇಕು.
ಕಾಡೆಗೂ ಗೊತ್ತಾ ಪ್ರೆಸಿಡೆಂಟ್ ಹೊಡಿಬೇಕು ಅಂತ ಅವನು ಅಂತ?
ಎಲ್ಲಾರ್ಗೂ ಗೊತ್ತು ಬಿಡು,
ಕಾಡೆ ಹಿಡ್ಕೊಂಡ್ರೆ ಕಾಟ ಹೊತ್ತಾಬಿಡುತ್ತಲ್ಲ, ಕಾಡೆ ಊದ್ ಹೋಗ್ಬಿಡೋಣಲ್ಲ ಅವಾಗ.
ಎಲ್ಲ ಗೊತ್ತಾಗ ಉಗ್ದೋಗೋದನು ಅವನು. ನಾವ್ ಅಣ್ಣಂಗ್ ಹೊಡಿಬೇಕು ಅಂದಿದ್ ನಿಜ ಬಿಡು, ದೇವ್ರ ಸತ್ತಂದ್ರು ಅಣ್ಣಂಗ್ ಹೊಡಿಬೇಕು ಅಂದಿದ್ ನಿಜ.
ಹ್ಮ್,
ಸುಮ್ನೆ ಯಾಕೆ ನೀನ್ ತಲೆ ಕೆಡ್ಸ್ಕೊಂತೀಯ?
ಇವ್ರಿಗೆ ಹಿಂಗೆ ಹೇಳು, ಸೋಮ ಹಿಂಗೆ ಮಾಡವ್ನಿ, ನೀವ್ ಯಾವ್ದೋ ಫಂಕ್ಷನ್ ಮಾಡಿದ್ರಲ್ಲ ಸರ್ ಹದ್ನೈದ್ ದಿನದ ಹಿಂದೆ, ಯಾರ್ ಸರ್ ಡೆಕೋರೇಷನ್ ಒಬ್ರು ಬಂದಿದ್ರಂತೆ ಜೈಪುರದವ್ರ ಇಬ್ರು ಅಂತ ಹೇಳು.
ಹ್ಮ್ ಹ್ಮ್ ಹ್ಮ್
ಮಾತಾಡ್ಕೊಂಡವ್ರು ಗೊತ್ತಾ, ಬೆಂಗಳೂರವ್ರ ಜೊತೆ ಮದ್ಗಿರಿ ಅವ್ರ ಜೊತೆ ಎಲ್ಲಾ ಮಾತಾಡ್ಕೊಂಡು ತಮಿಳ್ ಹುಡುಗರು ಕರೆಸ್ತವನ್ ಗೊತ್ತಾ ನಿಂಗೆ ಇಬ್ರಿಗೆ ಜೊತೆಗಿರಕ್ಕೆ.
ತಮಿಳು ಹುಡುಗರ್ನ?
ಹಾ, ತಮಿಳ್ ಹುಡುಗರು ಬೆಂಗಳೂರಲ್ಲಿ ಕಲಾಸಿಪಾಳ್ಯ ಹುಡುಗರು ಕೇಳೋನಂತೆ, ಇಬ್ರು ಹುಡುಗರು ಬೇಕು.
ಹಾ ಹಾ
ಯಾಕ್ ಕೇಳ್ತಾನೆ ಇವ್ನ್? ಯಾರಿಗ್ ಎತ್ತಬೇಕು ಅಂತ ಕೇಳ್ತಾನೆ, ಏನ್ ಮಾಡ್ಬೇಕು ಅಂತ ಕೇಳ್ತಾನೆ ಇವನು?
ಹ್ಮ್ ಒಟ್ಟ ಇವನು ಪ್ರೆಸಿಡೆಂಟ್ ಮಾಡ್ಬೇಕು ಅಂತ ಆಯ್ತೋ, ರಾಜೇಂದ್ರ ಅವ್ರು ಮಾಡ್ಬೇಕು ಅಂತ ಆಯ್ತೋ ಜಾಸ್ತಿ?
ಫಸ್ಟ್ ಪ್ರೆಷನ್ ಗೊತ್ತಾ ಅಂತಿದ್ದು, ಈಗ್ಲೂನು ಪ್ರೆಷನ್ ಮಾಡೇ ಮಾಡ್ತಾನೆ.
ಹಾ
ಈಗ ಎಪ್ಪತ್ ಲಕ್ಷ ಸಿಗ್ತೈತೆ, ಮಾಡೋದ್ ಬೇಡ್ವಾ?
ಹಾ
ಒಂದ್ ಮೂವತ್ ಲಕ್ಷ ಯಾರ್ ಕೈಲನ್ನ ಕೊಟ್ಟಿ ಒಳಕ್ ಹೋಗ್ ಗೊತ್ತಾನ ಹತ್ ಲಕ್ಷ ಖರ್ಚು ಮಾಡ್ಕೊಂಡು.
ಹ್ಮ್
ಅಲ್ಲ ಹುಡ್ಗಾಟ ಅಲ್ಲ, ಮಿನಿಸ್ಟ್ರ್ ಮಕ್ಳಿಗ್ ಮಾಡೋದು, ಅವ್ರ ಲೈಫ್ ಲಾಂಗ್ ಕೊಳಸ್ಬಿಡ್ತಾರ ಒಳಗಡಿಕೆ ನನ್ ಮಕ್ಳನ್ನ.
ಇದರ ಹಿಂದೆ ಯಾರಿದ್ದಾರೆ, ಎಷ್ಟು ದೊಡ್ಡ ನಾಯಕರಿದ್ದಾರೆ ಅನ್ನೋ ಅನುಮಾನ ಇರುವಾಗಲೇ ಇದೇ ರಾಜೇಂದ್ರನ ಕೊಲೆಗೆ ಸಂಚು ನಡೆದಿತ್ತು ಅನ್ನೋ ಮಾಹಿತಿಯೊಂದು ಸ್ಫೋಟಗೊಂಡಿದೆ. ಈ ಆಡಿಯೋದಲ್ಲಿ ಪುಷ್ಪ ಅನ್ನುವ ಮಹಿಳೆಯೊಬ್ಬಳು ಎಂಎಲ್ಸಿ ರಾಜೇಂದ್ರನ ಆಪ್ತ ಅಂತ ಹೇಳಿಕೊಳ್ಳಲಾದ ರಾಕಿ ಅನ್ನೋ ವ್ಯಕ್ತಿಯ ಜೊತೆ ಮಾತನಾಡಿದ್ದಾಳೆ. ಈ ಸ್ಫೋಟಕ ಆಡಿಯೋದಲ್ಲಿ ಜೈಪುರದ ಸೋಮ ಅನ್ನುವಂತಹ ವ್ಯಕ್ತಿ ರಾಜೇಂದ್ರನ ಕೊಲೆಗೆ ಸುಪಾರಿ ಪಡ್ಕೊಂಡಿದ್ದಾನೆ ಅಂತ ಹೇಳಿದ್ದಾಳೆ. ಅಂದ ಹಾಗೆ ಈ ಪುಷ್ಪ ಅನ್ನೋ ಮಹಿಳೆ ಸೋಮನಿಗೆ ಆಪ್ತಳು ಅಂತ ತಿಳಿದು ಬಂದಿದೆ. ಸೋಮನ ಜೊತೆಗಿದ್ದ ಪುಷ್ಪ ಅಲ್ಲಿನ ಹುಡುಗರು ಕೊಲೆ ಸಂಚಿನ ಬಗ್ಗೆ ಮಾತನಾಡೋದನ್ನ ಕೇಳಿಸ್ಕೊಂಡಿದ್ದಾಳೆ.
ಜೈಪುರದವ್ರ ಇಬ್ರು ಕಳ್ಸಿದ್ದ ಅವನು ಗೊತ್ತಾ ನೀನ್?
ಡೆಕೋರೇಷನ್ಗ?
ಹ್ಮ್, ಡೆಕೋರೇಷನ್ ಒಳಗಡೆ ಡೆಕೋರೇಷನ್ ಮಾಡೋರು, ನಾವು ಡೆಕೋರೇಷನ್ ಮಾಡೋರೆ ಅಂತ ಒಳಗ್ ನುಗ್ಗೋರೆ ಗೊತ್ತಾ ಜೈಪುರದವ್ರು.
ಹಾ
ಅವ್ರೆ ಅಂತ ಅಂದಾಗ ಎಲ್ಲ ವಾಟ್ಸಪ್ ಕಾಲರ್ ಮಾತಾಡ್ತವ್ರೆ, ನಾನ್ ಯಾರು ಅಂತ ಗೊತ್ತೇ ಇಲ್ಲ ದೊಡ್ಡ ಮುಂಡೆ ಅವ್ರಿಗೆ.
ಹ್ಮ್
ಹ್ಮ್, ನೈಟಿ ಹಾಕೊಂಡ್ ಆಂಟಿ ತರ ಕುಂತಿದ್ದೆ ನಾನು, ಆವಾಗ ಗೊತ್ತಾಗಿದ್ದು.
ಹ್ಮ್ ಹ್ಮ್
ನಮ್ಗೆ ಇನ್ನೆಲ್ ಗೊತ್ತಾಗೋದು?
ಅದಕ್ಕೆ ಲಕ್ಷಾಂತರ ರೂಪಾಯಿಯನ್ನ ಪಡೆದಿರುವ ಮಾಹಿತಿಯನ್ನ ಸಂಗ್ರಹ ಮಾಡಿದ್ದಾಳೆ. ಈ ವಿಚಾರವನ್ನ ಪುಷ್ಪ ಫೋನ್ ಮೂಲಕ ರಾಕಿ ಅನ್ನುವ ವ್ಯಕ್ತಿಗೆ ತಿಳಿಸಿದ್ದಾಳೆ. ಮಾತ್ರವಲ್ಲ, ರಾಜೇಂದ್ರನ ಎದುರು ಕರೆದುಕೊಂಡು ಹೋದ್ರೆ ನಾನೇ ಸಂಚಿನ ಸತ್ಯವನ್ನೆಲ್ಲ ಹೇಳ್ತೀನಿ ಅಂತ ಕೂಡ ಹೇಳಿದ್ದಾಳೆ. ಈ ಆಡಿಯೋ ಇದೀಗ ಮಂತ್ರಿ ಪುತ್ರನಾದ ರಾಜೇಂದ್ರನಿಗೂ ತಲುಪಿದೆ.
ದುಡ್ಡು ಬಂದಿರೋದ್ ಸತ್ಯ ಬಂದಿರೋದು ಅವ್ನ್ಗೆ ಐದ್ ಲಕ್ಷ, ನಮ್ಮ ಅಮ್ಮನ್ ಸತ್ತಲ್ ಐದ್ ಲಕ್ಷ ದುಡ್ಡು ಬಂದೈತೆ ಅವ್ನ್ಗೆ. ಇವ್ನ್ಗೆ ಎತ್ತು ಇವ್ನ್ಗೆ ಎತ್ತು ಬಿಟ್ರೆ ನಮ್ ಬಾಸೆ ಜೈಪುರದಲ್ಲಿ ದೊಡ್ಡವ್ರು ಅಂದವನೆ. ಇದು ನಾನ್ ಕರ್ದಿ ಅಣ್ಣಂಗ್ ಹೇಳೇ ಹೇಳ್ತೀನಿ ಪ್ರೆಸ್ ಅಣ್ಣ, ಈ ಹಿಂಗೆ ಅಂದ ಅಂತೀನಿ ನಾನ್, ಹಿಂಗೆ ಅಂದ ಅಣ್ಣ ಅಂತೀನಿ ನಾನ್.
ಹ್ಮ್
ಇವ್ರ ಮುಂದೆ ಕರ್ಕೊಂಡೋಗಪ್ಪ, ನಾನು ಹೇಳ್ತೀನಿ, ನೀನ್ ಯಾಕ್ ಟೆನ್ಷನ್ ತಗೊಂತೀಯ?
ಇದೇ ಆಧಾರದ ಮೇಲೆ ಕೊಲೆ ಸಂಚಿನ ಬಗ್ಗೆ ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಡಲಾಗಿದೆ. ಹಾಗಾದ್ರೆ ನಮ್ಮ ಚಾನೆಲ್ಗೆ ಎಕ್ಸ್ಕ್ಲೂಸಿವ್ ಆಗಿ ಸಿಕ್ಕಿರುವ ಕೊಲೆಗೆ ಸ್ಕೆಚ್ ಹಾಕಿರುವ ಆ ಸ್ಫೋಟಕ ಫೋನ್ ಕಾಲ್ ಆಡಿಯೋದಲ್ಲಿ ಏನಿದೆ ಅಂತ ಕೇಳೋಣ ಬನ್ನಿ.
ನಾವ್ ಅಣ್ಣಂಗ್ ಹೊಡಿಬೇಕು ಅಂದಿದ್ ನಿಜ ಬಿಡು, ದೇವ್ರ ಸತ್ತಂದ್ರು ಅಣ್ಣಂಗ್ ಹೊಡಿಬೇಕು ಅಂದಿದ್ ನಿಜ.
ಹ್ಮ್
ಸುಮ್ನೆ ಯಾಕ್ ನೀನ್ ತಲೆ ಕೆಡ್ಸ್ಕೊಂತೀಯ?
ಇವ್ರಿಗೆ ಹಿಂಗೆ ಹೇಳು, ಸೋಮ ಹಿಂಗೆ ಮಾಡೋನಿ, ನೀವ್ ಯಾವ್ದೋ ಫಂಕ್ಷನ್ ಮಾಡಿದ್ರಲ್ಲ ಸರ್ ಹದಿನೈದ್ ದಿನದ ಹಿಂದೆ, ಯಾರ್ ಸರ್ ಡೆಕೋರೇಷನ್ ಒಬ್ರು ಬಂದಿದ್ರಂತೆ ಜೈಪುರದವ್ರ ಇಬ್ರು ಅಂತ ಹೇಳು.
ಹ್ಮ್ ಹ್ಮ್ ಹ್ಮ್
ಜೈಪುರದವ್ರ ಇಬ್ರು ಕಳ್ಸಿದ್ದ ಅವನು ಗೊತ್ತಾ ನೀ?
ಡೆಕೋರೇಷನ್ಗ?
ಹ್ಮ್, ಡೆಕೋರೇಷನ್ ಒಳಗಡೆ ಡೆಕೋರೇಷನ್ ಮಾಡೋರು, ನಾವು ಡೆಕೋರೇಷನ್ ಮಾಡೋರೆ ಅಂತ ಒಳಗ್ ನುಗ್ಗೋರೆ ಗೊತ್ತಾ ಜೈಪುರದವ್ರು.
ಹಾ
ಅರ್ಜೆಂಟಲ್ಲವ್ರೆ ಅಂತ ಅಂದಾಗ ಎಲ್ಲ ವಾಟ್ಸಪ್ ಕಾಲರ್ ಮಾತಾಡ್ತವ್ರೆ. ನಾನ್ ಯಾರು ಅಂತ ಅವ್ಗ್ ಗೊತ್ತೇ ಇಲ್ಲ ದೊಡ್ಡ ಮುಂಡೆ ಅವ್ಕೆ.
ಹ್ಮ್
ಹ್ಮ್, ನೈಟಿ ಹಾಕೊಂಡ್ ಆಂಟಿ ತರ ಕುಂತಿದ್ದೆ ನಾನು, ಆವಾಗ ಗೊತ್ತಾಗಿದ್ದು.
ಹ್ಮ್ ಹ್ಮ್
ನಮ್ಗೆ ಇನ್ನೆಲ್ ಗೊತ್ತಾಗೋದು?
ಮತ್ತೆ ಸೋಮ ಸೋಮಂಗ ಅಕೌಂಟ್ ಬಂದ್ರೆ ನಿಜ.
ದುಡ್ಡು ಬಂದಿರೋದ್ ಸತ್ಯ ಬಂದಿರೋದು ಅವ್ನ್ಗ್ ಐದ್ ಲಕ್ಷ, ನಮ್ಮ ಅಮ್ಮನ್ ಸತ್ತಲ್ ಐದ್ ಲಕ್ಷ ದುಡ್ಡು ಬಂದೈತೆ ಅವ್ನ್ಗೆ. ಇವ್ನ್ಗೆ ಎತ್ತು ಇವ್ನ್ಗೆ ಎತ್ತು ಬಿಟ್ರೆ ನಮ್ ಬಾಸೆ ಜೈಪುರದಲ್ಲಿ ದೊಡ್ಡವ್ರು ಅಂದವನೆ. ಇದು ನಾನ್ ಕರ್ದಿ ಅಣ್ಣಂಗ್ ಹೇಳೇ ಹೇಳ್ತೀನಿ ಪ್ರೆಸ್ ಅಣ್ಣ, ಈ ಹಿಂಗೆ ಅಂದ ಅಂತೀನಿ ನಾನ್, ಹಿಂಗೆ ಅಂದ ಅಣ್ಣ ಅಂತೀನಿ ನಾನ್.
ಹ್ಮ್
ಇವ್ರ ಮುಂದೆ ಕರ್ಕೊಂಡೋಗಪ್ಪ, ನಾನ್ ಹೇಳ್ತೀನಿ, ನೀನ್ ಯಾಕ್ ಟೆನ್ಷನ್ ತಗೊಂತೀಯ?
ಏನನ್ನ ನಮ್ ತಾಯಿನಿಗೂ ನಾವು ಒಳ್ಳೇದಲ್ಲ ರಾಜೇಂದ್ರನಿಗೆ.
ಹ್ಮ್
ಸುಮ್ನೆ ಕಿಮಿಕ್ ಕಿಮಿಕ್ ಅಂತ ಅಂದ್ರುನು ಏನ್ ಹೇಳೋ ಬಾಡಿ ಎಲ್ಲರ ಹಂಗ್ ಶೂಟ್ ಮಾಡಕ್ ಬಿಡ್ತಾರೆ ಅಲ್ವಾ?
ಹಾ ಮತ್ತೆಗ ಹ್ಮ್ ರೆಡಿಯಾಗ ಒಂದ್ ಲೆಕ್ಕ ಹಾಕು.
ಅದ್ ಹೆಂಗ್ ಧೈರ್ಯದ ಮೇಲೆ ರೆಡಿ ಆಗೋನು ಅಂತ.
ಮಾತಾಡ್ಕೊಂಡವ್ರ ಗೊತ್ತಾ, ಬೆಂಗ್ಳೂರವ್ರ ಜೊತೆ ಮದ್ಗಿರಿಯವ್ರ ಜೊತೆ ಎಲ್ಲಾ ಮಾತಾಡ್ಕೊಂಡು ತಮಿಳ್ ಹುಡುಗರು ಕರೆಸ್ತವನ್ ಗೊತ್ತಾ ನಿಂಗ್ ಇಬ್ರಿಗೆ ಜೊತೆಗಿರಕ್ಕೆ.
ತಮಿಳು ಹುಡುಗರ್ನ?
ಹಾ, ತಮಿಳ್ ಹುಡುಗರು ಬೆಂಗ್ಳೂರಲ್ಲಿ ಕಲಾಸಿಪಾಳ್ಯ ಹುಡುಗರು ಕೇಳೋನಂತೆ, ಇಬ್ರು ಹುಡುಗರು ಬೇಕು.
ಹಾ ಹಾ
ಯಾಕ್ ಕೇಳ್ತಾನೆ ಇವನ್? ಯಾರಿಗ್ ಎತ್ಬೇಕು ಅಂತ ಕೇಳ್ತಾನೆ, ಏನ್ ಮಾಡ್ಬೇಕು ಅಂತ ಕೇಳ್ತಾನೆ ಇವನು?
ಹ್ಮ್ ಒಟ್ಟ ಇವನಿಗೆ ಪ್ರೆಸಿಡೆಂಟ್ ಮಾಡ್ಬೇಕು ಅಂತ ಆಯ್ತೋ ರಾಜೇಂದ್ರ ಅವ್ರು ಮಾಡ್ಬೇಕು ಅಂತ ಆಯ್ತೋ ಜಾಸ್ತಿ?
ಫಸ್ಟ್ ಪ್ರೆಷನ್ ಗೊತ್ತಾ ಅವನಿದ್ದಿದ್ದು, ಈಗ್ಲೂನು ಪ್ರೆಷನ್ ಮಾಡೇ ಮಾಡ್ತಾನೆ.
ಹಾ
ಈಗ ಎಪ್ಪತ್ ಲಕ್ಷ ಸಿಗ್ತೈತೆ, ಮಾಡೋದ್ ಬೇಡ್ವಾ?
ಹಾ
ಒಂದ್ ಮೂವತ್ ಲಕ್ಷ ಯಾರ್ ಕೈಲನ್ನ ಕೊಟ್ಟಿ ಒಳಕ್ ಹೋಗ್ ಬರ್ತಾನ ಹತ್ ಲಕ್ಷ ಖರ್ಚು ಮಾಡ್ಕೊಂಡು.
ಹ್ಮ್
ಅಲ್ಲ, ಹುಡ್ಗಾಟ ಅಲ್ಲ ಮಿನಿಸ್ಟರ್ ಮಕ್ಳದ್ ಮಾಡೋದು, ಅವ್ರ ಲೈಫ್ ಲಾಂಗ್ ಕೊಳಸ್ಬಿಡ್ತಾರ ಒಳಗಡಿಕೆ ನನ್ ಮಕ್ಳನ್ನ. ಅವರಪ್ಪ ದೀಪು ಜೊತೆನು ಚೆನ್ನಾಗೋನಿ, ಅಭಿ ಜೊತೆನು ಚೆನ್ನಾಗೋನಿ, ಅದೇ ಸಿರಾಗಿರ್ ದೀಪು ಅವನ್ ಜೊತೆನು ಚೆನ್ನಾಗ.
ಯಾವ ದೀಪು? ಯಾವ ದೀಪು ಅಂದ್ರೆ ಯಾರು? ಹಾ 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 ಯಾರು?
ನಾನ್ ನೋಡಿಲ್ಲ ಒಟ್ನಲ್ಲಿ.
ಅವನ ಜೊತೆ ಅವನೇ. ಹಾ, ಆಮೇಲೆ?
ಹ್ಮ್, ಅದೇ ಸಲ್ಗ ಅವನು, ಆ ಅವನು.
ಹಾ, ಒಂಟಿ ಸಲ್ಗ. ಹಾ
ಆಮೇಲೆ ಇನ್ಯಾರಪ್ಪ, ಅಭಿ, ಭರತ,
ಹಾ ಹಾ ಹಾ
ಸೂಪಿ ಅನ್ನೋರು ಯಾರಪ್ಪ ಅವನು? ಸೂಪಿ.
ಇವನು ಎಚ್ ಎಂ ಎಸ್ ಅವನು. ಹಾ ಹಾ
ಏ ಸೋಮಣ್ಣ, ಅದೇ ಕೆ ಆರ್ ರಾಜಣ್ಣ ಅವ್ರ ಮಗನ್ ಎತ್ತಬೇಕು ಅಂತ ಎಲ್ಲ ಪ್ಲಾನ್ ಮಾಡಿ ಮಾತಾಡ್ಕೊಂಡವ್ರ ಗುರು, ಹಿಂಗಿಂಗೆ ನಡೀತೈತೆ, ಹಿಂಗಿಂಗೆ ಮಾತಾಡ್ಕೊಂತವ್ರೆ, ಈಗ ಬಾಟ್ಲುಗಳು ಎಣ್ಣೆಗಳೆಲ್ಲ ತಗೊಂಡಿದೀನಿ, ನೀನು ಫಿಶ್ ಕಬಾಬ್ ತಗೊಂಡ್ ಬಂದ್ಬಿಡು ಅಂದ.
ಯಾರು?
ಯಾವನ ಆಟೋದಲ್ಲಿ ಕುಂತಿರೋನು.
ಹಾ
ಏ ಇದು ಬಾಟ್ಲು, ಈ ವಾಟರ್ ಕ್ಯಾನ್ಗೆ ನಾವೇನ್ ಮಾಡ್ಬೇಕು?
ಹ್ಮ್ ಹ್ಮ್
ದುಡ್ಡು ಕೊಟ್ಟು ತಗೊಂಬೇಕು. ಆ ದುಡ್ಡು ಕೊಟ್ಟು ತಗೊಳೋದ್ ಬದ್ಲು ಈ ವಾಟರ್ ಕ್ಯಾನ್ನೇ ಎತ್ಬಿಟ್ರೆ.
ಹೆಸರು ಹೇಳಿಲ್ಲ.
ಹ್ಮ್ ಆಮೇಲೆ ಗೊತ್ತಾಗಿದ್ ಯಾರ್ಗೆ ಅಂತ.
ಹಾ.
ಹಾ, ಸಕ್ಕ ಟೈಟ್ ಆದಾಗ ಬಾಯ್ ಬಿಟ್ಟಿರೋದು.
ಹಾ.
ಹ್ಮ್.
ಅದ್ರ ವಿಡಿಯೋದಲ್ಲಿ ಹೇಳೋಣ ಹೆಸರು?
ಹೇಳದ್ನಲ್ಲ, ಎಲ್ಲರಿಗೂ ಗೊತ್ತು.
ಅಲ್ಲ, ವಿಡಿಯೋದಲ್ಲಿ ಹೆಸರು ಹೇಳೋಣ?
ಹಾ, ಹೇಳೋನ್ ಹೇಳೋನ್ ಹೇಳೋನ್.
ಹಾ.
ಆ ತೋಟದಲ್ಲಿ ಇರ್ತಾರೆ ಅಂತ ಗೊತ್ತಾಗೈತೆ.
ಹಾ.
ತೋಟದಲ್ಲಿ ಆ ಒಂದು ದೊರಡೆ ಮಾಡೋಣ ಅಂತ ಎಲ್ಲ ಪ್ಲಾನ್ ಹಾಕೊಂಡಿದ್ದು ಗೊತ್ತಾಗೈತೆ. ಆ ಒಯ್ಯಿಂಗ್ ಹೊಡ್ದಿರೋದು ಗೊತ್ತಾಗೈತೆ.
ಹಾ. ಯಾವ ಹಿಂಗೆ?
ಅದು ತೋಟದಲ್ಲಿರೋನ್ನೇ.
ಹಾ, ಯಾವ ತೋಟ?
ಹಾ, ಗೊತ್ತಿಲ್ಲಪ್ಪ, ಸಿರಾಗೇಟಲ್ಲಿ ತೋಟದಲ್ಲಿರೋನ್ ಹೊಡ್ದವ್ರ ಫಸ್ಟ್ ಒಂದ್ಸರಿ.
ಹಾ.
ಅದು ಶಿವಣ್ಣನೇ ಹೇಳಿದ್ದು.
ಹಾ.